ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಮಸ್ಕಾರ, ನಾನು Ballari ಯಿಂದ ಗಣೇಶ್ ಅಂತೇಳಿ ಮಾತಾಡ್ತಿರೋದು. ಇವತ್ತಿನ ದಿನ ನಮ್ಮ ಯಶ್ ಬಾಸ್ ಬರ್ತಡೇ ಪ್ರಯುಕ್ತ ನಾವು Ballari ಯಲ್ಲಿ ಕನಕದುರ್ಗಮ್ಮಡಿಯಲ್ಲಿ ಬ್ಲಡ್ ಕ್ಯಾಂಪ್ ಹಮ್ಮಿಕೊಂಡಿದ್ವಿ. ನಾವು ಹಾಗೂ ಯಶ್ ಬಾಸ್ ಫ್ಯಾನ್ಸ್ ಎಲ್ಲ ಸೇರಿ ಈ ಸರಿ ಬ್ಲಡ್ ಕ್ಯಾಂಪ್ ಹಮ್ಮಿಕೊಂಡಿದ್ವಿ. ಹಾಗೆ ನಮ್ಮ ಯಶ್ ಬಾಸು ಇವತ್ತಿನ ದಿನ ಹುಟ್ಟಿದ ಕಾರಣದಿಂದಾಗಿ ಕನಕ ದುರ್ಗಮ್ಮ ಗುಡಿ ವಿಶೇಷ ಪೂಜೆಯನ್ನು ಹಮ್ಮಿಕೊಂಡಿದ್ವಿ. ವಿಶೇಷ ಪೂಜೆನೂ ಮುಗೀತು. ಹಾಗೆ ನಮ್ಮ ಯಶ್ ಬಾಸಿಗೆ Ballari ಕನಕ ದುರ್ಗಮ್ಮ ಹಾಗೂ ಮೈಸೂರು ಚಾಮುಂಡೇಶ್ವರಿ ದೇವರು 100 ವರ್ಷ ಚೆನ್ನಾಗಿ ಆರೋಗ್ಯ ಆಯಸ್ಸು ಕೊಟ್ಟಿರಲಿ ಅಂತೇಳಿ ಆ ದೇವರಲ್ಲಿ ಕೇಳ್ಕೊಳ್ತಿದ್ದೀನಿ. ನಮ್ಮ ಯಶ್ ಬಾಸು ಇವಾಗ ನೆಕ್ಸ್ಟು ಮಾರ್ಚಲ್ಲಿ 19ಕ್ಕೆ ಟಾಕ್ಸಿಕ್ ಫಿಲಿಮ್ ಬರ್ತಾ ಇದೆ. ಇದು ಬರೀ ಫಿಲಿಮ್ ಅಲ್ಲ, ಇಡೀ ಇಡೀ ವರ್ಲ್ಡ್ ತಿರುಗಿ ನೋಡ್ಬೇಕು, ಆ ಥರ ಸೆಲೆಕ್ಟ್ ಹೊಡಿಬೇಕು, ಆ ಥರ ಫಿಲಿಮ್ ಮಾಡೋರೆ. ಯಶ್ ಬಾಸ್ ಅಂದ್ರೇ ಒಂಥರ ಸ್ಟಾರ್ ಇದ್ದಂಗೆ. ಸೊ ನಮ್ಮ ಪಾಲಿನ ದೇವರವರು. ನಾವು ಯಾವತ್ತು ಇವತ್ತಿನಂತಲ್ಲ, ನಾವು ಮನೆಯಿಂದ ಫ್ಯಾನ್ ಆದಾರಲ್ಲ, KGF film ನೋಡಿ ಫ್ಯಾನ್ ಆದಾರಲ್ಲ, ನಾವು ಯಶ್ ಬಾಸ್ ಅವರು ಫಿಲಿಮ್ ಇಂಡಸ್ಟ್ರಿಗೆ ಯಾವಾಗ ಎಂಟ್ರಿ ಆದರು ಅವಾಗಿಂದ ಫ್ಯಾನ್ ಆದಾರ ನಾವು. ಹಾಗೇನೆ ನಮ್ಮ ಯಶ್ ಬಾಸ್ ಅಂದ್ರೇ ಒಂಥರ ಎಷ್ಟೋ ಫ್ಯಾನ್ಸ್ಗಳಿಗೆ ದೇವ್ರ ಥರ ಅವರು, ದೇವ್ರ ಥರ ಪೂಜೆ ಮಾಡ್ತಾರೆ. ಸೊ ಯಶೋ ಮಾರ್ಗದಿಂದ ಎಂಟ್ರಿ ಆದವರು, ಹಾಗೆ ಎಷ್ಟೋ ಬಡವರಿಗೆ ಹೆಲ್ಪ್ ಮಾಡಿದ್ದಾರೆ, ಹಾಗೆ ತುಂಬಾನೇ ಹೆಲ್ಪ್ ಮಾಡವ್ರೆ. ಬಟ್ ಅವರು ಹೇಳ್ಕೊಂಡಿಲ್ಲ, ಇಂಡಿಯಾದಲ್ಲಿ ಬಂದಿಲ್ಲ, ಆ ಥರ ಹೆಲ್ಪ್ ಮಾಡೋರೆ. ಯಶೋ ಮಾರ್ಗ ಎಷ್ಟೋ ಜನ ಹೇಳ್ತಿದ್ರು ಯಶೋ ಮಾರ್ಗ ಮುಗೀತು, ಬೆಳೆದ್ಬಿಟ್ರು, ಅದೆಲ್ಲ ಮುಗೀತು ಅಂತ ಹೇಳ್ತಾರೆ. ಅದು ಇವಾಗಲೂ ಮಾಡ್ತಾ ಇದ್ದಾರೆ, ಕಂಟಿನ್ಯೂ ಇವಾಗಲೂ ಇದೆ, ಅದೆಲ್ಲ ಹೇಳ್ಕೊಂಡಿಲ್ಲ. ನಾವು ಅವ್ರ ಫ್ಯಾನ್ಸ್ ಆಗಿ ನಾವು ಇವಾಗಲೂ ಮಾಡ್ತಿದೀವಿ. ನಾನು ಎಷ್ಟೋ ಹೆಲ್ಪ್ ಮಾಡ್ತೀನಿ ನಮ್ಮ ಬಾಸ್ ಹೆಸರಲ್ಲಿ, ಎಷ್ಟೋ ಬಡವರಿಗೆ ಮನೆ ಕಟ್ಕೊಟ್ಟಿದ್ದೀನಿ. ಯಾವತ್ತಿದ್ರು ನಾವು ಬಾಸ್, ನಾವು ಬೆಳಗ್ಗೆ ಸ್ಟೇಟಸ್ ಹಾಕಿ ರಾತ್ರಿ ಮರೆಯರಲ್ಲ, ಸಂಜೆವರೆಗೂ ಅಭಿಮಾನ ಅಲ್ಲ, ಸಾಯೋವರೆಗೂ ಅಭಿಮಾನಿ. ನಾವು ಇಲ್ಲಿ ಇಟ್ಕೊಂಡು ಪೂಜೆ ಮಾಡ್ತೀವಿ, ನಾವು ಇಲ್ಲೆಲ್ಲ ಇಲ್ಲಿ ಇಟ್ಕೊಂಡು ಪೂಜೆ ಮಾಡ್ತೀವಿ. ಯಾವತ್ತಿದ್ರು ನೀವು ನಮ್ಮ ದೇವ್ರಿದ್ದಂಗೆ, ನಾವು ದೇವ್ರ ತರ ಪೂಜೆ ಮಾಡ್ತೀವಿ. ಜೈ ಯಶ್ ಬಾಸ್, ಜೈ ಟಾಕ್ಸಿಕ್.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.